ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಜಿ ಪಿ ಪಾಟೀಲ್ ಮನೆಗೆ ಎಂಟ್ರಿ ಕೊಡ್ತಿದ್ದಾಳೆ. ಇಲ್ಲಿ ಭಾರ್ಗವಿ ಎಂಟ್ರಿಗೆ ಜೆ ಪಿ ಪಾಟೀಲ್ ನಿಜವಾಗ್ಲೂ ಕೂಡ ತತ್ತರಿಸಿ ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾರ್ಗವಿ ಕೋರ್ಟಿಗೆ ಬರ್ತಾಳೆ. ಕೋರ್ಟಿಗೆ ಬರ್ತದಾಗೆ ಜೆ ಪಿ ಪಾಟೀಲ್ ಕಡೆಯವರು ಆಲ್ರೆಡಿ ಭಾರ್ಗವಿಗೆ ಕೋರ್ಟಲ್ಲಿ ತೊಂದರೆ ಕೊಡ್ತಿದ್ದಾರೆ. ಅವಳು ಕೂತ್ಕೊಳ್ಳೋ ಟೇಬಲ್ನೇ ಹಾಳು ಮಾಡಿಬಿಡ್ತಾಳೆ, ಅವಳ ಒಂದು ಟೈಪ್ರೈಟರ್ನ ಹಾಳು ಮಾಡ್ತಾರೆ. ಇದರಿಂದಾಗಿ ಭಾರ್ಗವಿಗೆ ತುಂಬಾನೇ ನೋವಾಗಿದೆ. ಜೊತೆಗೆ ಜಿ ಪಿ ಪಾಟೀಲ್ ಅಸಿಸ್ಟೆಂಟ್ಗೆ ಟಕ್ಕರ್ ಕೊಟ್ಟಿದ್ದಾಳೆ. ಖಂಡಿತ ತಪ್ಪು ಮಾಡ್ದವನು ಕ್ಲೂ ಬಿಟ್ಟಿರ್ತಾನೆ, ಅದನ್ನ ಹುಡುಕಿ ನಿಮ್ಮನ್ನ ಹೇಗೆ ಜೈಲಿಗೆ ಕಳಿಸ್ತೀನಿ ಅಂತ ನೋಡ್ತಾ ಇರಿ ಅಂತ ಚಾಲೆಂಜ್ ಹಾಕಿದ್ದಾಳೆ. ಇದರ ನಡುವೆ ತುಂಬ ಬೇಜಾರಲ್ಲಿ ಕೂತ್ಕೊಂಡಿರ್ತಾಳೆ. ಅಲ್ಲಿಗೆ ಕ್ಯಾಂಟೀನ್ ಅವರು ಬಂದು ಟೀ ಕೊಡ್ತಾರೆ. ಟೀ ಬೇಡ ಅಂದಾಗ ಯಾಕಮ್ಮ ತಗೋ ಅಂತ ಹೇಳ್ತಾರೆ. ಅಪ್ಪಂಗೆ ಹುಷಾರಿಲ್ಲ ಅಂದಾಗ ಏನಾಯ್ತು ಅಂತ ಕೇಳಿ ಕನ್ಸನ್ನ ತೋರಿಸ್ತಾರೆ ಆ ಟೀ ಮಾರೋರು. ತದನಂತರ ಇದ್ದ ಕಡೆ ಅನ್ನಪೂರ್ಣ ಅವರು ತಮ್ಮ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ವಿಷಯ ಅರ್ಜುನ್ ಅಜ್ಜಿಗೆ ಗೊತ್ತಾಗುತ್ತೆ. ಗೊತ್ತಾಗಿದೆ ತಡ ವಿಷಯವನ್ನ ಭಾರ್ಗವಿಗೆ ತಿಳಿಸ್ಬಿಡ್ತಾರೆ. ಭಾರ್ಗವಿ ತುಂಬಾನೇ ಕೋಪ ಮಾಡ್ಕೊಂಡಿದ್ದೆ. ಫೈನಲಿ ಜೆ ಪಿ ಪಾಟೀಲ್ ಮನೆಗೆ ಬರ್ತಿದ್ದಾರೆ. ಇತ್ತ ಕಡೆ ಅನ್ನಪೂರ್ಣ ಅವರು ಕೆಲಸ ಮಾಡ್ಬೇಕಿದ್ರೆ ಶಕ್ತಿ ಪ್ರಸಾದ್ ಹಾಗೆ ವಂದನಾ, ವಿಕ್ಕಿ ಎಲ್ಲರೂ ಕೂಡ ಜೆ ಪಿ ಪಾಟೀಲ್ ಮನೆಗೆ ಬರ್ತಾರೆ. ಮನೆಗೆ ಬರ್ತದಾಗೆ ಜ್ಯೂಸ್ ಕೊಡೋಕೆ ಅಂತ ಅನ್ನಪೂರ್ಣ ಬರ್ತಾರೆ. ಇಲ್ಲಿ ಶಕ್ತಿ ಪ್ರಸಾದ್, ಜೆ ಪಿ ಪಾಟೀಲ್ ಎಲ್ಲರೂ ಕೂಡ ಸೇರ್ಕೊಂಡು ಅನ್ನಪೂರ್ಣಗೆ ಅವಮಾನ ಮಾಡ್ತಿದ್ದಾರೆ. ನಿನಗೆ ಇದೇ ಸರಿಯಾದ ಯೋಗ್ಯತೆ ಇರೋ ಕೆಲಸ, ನೀನು ಇದಕ್ಕೆ ಲಾಯಕು ಅಂತ ಜೆ ಪಿ ಪಾಟೀಲ್ ಹೇಳ್ತಿದ್ದಾರೆ. ಶಕ್ತಿ ಪ್ರಸಾದ್ ಕೇಕೆ ಹಾಕ್ತಿದ್ರೆ ಇಲ್ಲಿ ವಂದನ ಜ್ಯೂಸನ್ನ ತಾನೇ ಚೆಲ್ಕೊಂಡು ಇಲ್ಲಿ ಅನ್ನಪೂರ್ಣ ಮೇಲೆ ಹಾಕ್ತಾರೆ. ಅನ್ನಪೂರ್ಣ ಕ್ಲೀನ್ ಮಾಡಬೇಕಿದ್ರೆ ತನ್ನ ಕಾಲ ಮೇಲೂ ಇದೆ, ಅದನ್ನು ಕ್ಲೀ ಕೂಡ ಕ್ಲೀನ್ ಮಾಡಬಿಡಿ ಅಂತದಾಗೆ ಇಲ್ಲಿ ಅನ್ನಪೂರ್ಣ ಅವರು ಏನೂ ಮಾತಾಡದೆ ಕ್ಲೀನ್ ಮಾಡೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಬಂದಿದ್ದೆ ತನ್ನ ಅಮ್ಮನನ್ನ ಎಬ್ಸಿ ಎಲ್ಲರಿಗೂ ಕೂಡ ಮುಟ್ಟು ನೋಡ್ಕೊಳ್ಳೋ ಹಾಗೆ ಕೊಟ್ಟು ಜೆ ಪಿ ಪಾಟೀಲ್ನ ಮಕಾಡೆ ಮಲಗಿಸಿ ಅಮ್ಮನ ಎಳ್ಕೊಂಡು ಹೋಗ್ತಿದ್ರೆ ಬೃಂದ ಅಡ್ಡಿ ಬರ್ತಾಳೆ. ಅಡ್ಡಿ ಬಂದ ಬೃಂದಾಗೂ ಕೂಡ ದಂಡಂ ದಶಗುಣಂ ಅಂತ ಹೇಳಿ ಹಿಗ್ಗಾಮುಗ್ಗ ಕೆನ್ನೆಗೆ ರಪ್ ಅಂತ ಬಾರಿಸಿ ಅವಳಿಗೂ ಕೂಡ ಪಾಠ ಕಲಿಸಿ ಭಾಗ್ಯ ಅಲ್ಲಿಂದ ಸಾರಿ ಭಾರ್ಗವಿ ಅಲ್ಲಿಂದ ಎಕ್ಸಿಟ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.